Hello everyone, welcome back to my daily cooking vlogs. ಇವತ್ತು ಮಧ್ಯಾಹ್ನ 3 ಗಂಟೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನದ ಅಡುಗೆಗೆ ಅಂತ ನಾನು ಸೊಪ್ಪು ಮತ್ತು ಆಲೂಗೆಡ್ಡೆ ಬೇಳೆ ಎಲ್ಲ ಹಾಕಿ ಸಾಂಬಾರು ಮಾಡೋಣ ಅಂತ ಬೇಯಿಸಿ ಇಟ್ಟಿದ್ದೆ. ಪ್ರದೀಪ್ ಊಟಕ್ಕೆ ಬರಲ್ಲ ಅಂತ ಅಂದರೆ ಇನ್ನು ನನ್ನೊಬ್ಳಿಗೆ ಬೆಳಗ್ಗೆದೇ ದೋಸೆ ಹಿಟ್ಟು ಮಿಕ್ಕಿತ್ತು. ಸೊ ನಾನು ದೋಸೆ ಹಾಕೋತಾ ಇದ್ದೀನಿ. ಸೊ ಸಾಂಬಾರಿಗೆ ಬೇಯಿಸಿದ್ದಿದ್ದು ಹಾಗೆ ಎತ್ತಿಟ್ಟು ರಾತ್ರಿ ಪ್ರಿಪೇರ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನನಗೆ ಅಂತ ಮಧ್ಯಾಹ್ನದ ಊಟಕ್ಕೆ ನಾನು ದೋಸೆ ಮಾಡ್ಕೊತಾ ಇದ್ದೀನಿ. ದೋಸೆ ಯೂಶ್ವಲಿ ನಾನು ಸ್ವಲ್ಪನೇ ಮಾಡಿರ್ತೀನಿ, ಅಂದರೆ ಅದು ಸ್ವಲ್ಪ ಹಿಟ್ಟೇ ಆಗಂಗೆ ಮಾಡಿರ್ತೀನಿ. ಆದ್ರೂ ಅದು ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಮಧ್ಯಾಹ್ನಕ್ಕೂ ಒಬ್ಬರು ತಿನ್ಬೋದು ಅಷ್ಟಾಗುತ್ತೆ. ಊಟ ಎಲ್ಲ ಆದ ನಂತರ ಮನೆಯಿಂದ ತಂದಿದ್ದಂಥ ಕರಿಬೇವು ಸ್ವಲ್ಪ ಜಾಸ್ತಿ ಇತ್ತು ಅಂತ ಅದನ್ನೆಲ್ಲ ಬಿಡಿಸಿ ಎತ್ತಿಟ್ಟಿದ್ದೀನಿ. ಇದರಲ್ಲಿ ಒಂದು ಅರ್ಧ ಕರಿಬೇವಿನ ಪೌಡರ್ ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ಅರ್ಧದ್ರಲ್ಲಿ ಸ್ವಲ್ಪ ಚಟ್ನಿ ಪೌಡರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇವತ್ತು ಟೈಮೇ ಆಗಲಿಲ್ಲ. ಹಾಗೆಯೇ ಮಧ್ಯಾಹ್ನನೇ ಬೇಯಿಸಿಟ್ಟಿದ್ದೆ ಅಲ್ವಾ ಸೊಪ್ಪು, ಇದು ಪಾಲಕ್ ಸೊಪ್ಪು, ಆಲೂಗೆಡ್ಡೆ, ಟೊಮ್ಯಾಟೊ ಮತ್ತು ತೊಗರಿಬೇಳೆ ಇವಿಷ್ಟನ್ನು ಹಾಕಿ ಬೇಯಿಸಿ ಇಟ್ಟಿದ್ದೆ ನಾನು 2 ವಿಸಿಲ್ ಕೊಟ್ಟು. ಅದನ್ನು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು, ಹಾಗೆಯೇ ಇಲ್ಲಿ ಮಸಾಲೆಗೆ ಕಾಯಿ, ಸಾಂಬಾರು ಪುಡಿ ಮತ್ತು ಬೆಳ್ಳುಳ್ಳಿ ಇಷ್ಟೇ ಹಾಕಿರೋದು. ಸ್ವಲ್ಪನೇ ಕಾಯಿ ಹಾಕಿದ್ದೀನಿ, ಏಕೆಂದರೆ ಇದು ಬೆಂದಿರುವಂಥ ಸೊಪ್ಪು ಮತ್ತು ಆಲೂಗೆಡ್ಡೆ ಬೇಳೆ ಎಲ್ಲ ಸ್ವಲ್ಪ ಒಂದು 2-3 ಸೌಟ್ ಆಗುವಷ್ಟು ಹಾಕಿ ರುಬ್ಬಿದ್ರೆ ಚೆನ್ನಾಗಿ ಬರುತ್ತೆ ಸಾರು. ಹಾಗಾಗಿ ಅದು ಕಾಯಿ ಸ್ವಲ್ಪ ಹಾಕ್ತಾಯಿದ್ದೀನಿ. ನಿಮಗೆ ತೆಂಗಿನಕಾಯಿ ಬೇಡ, ನಮ್ಗೆ ಮಸಾಲೆ ಜಾಸ್ತಿ ಆಗುತ್ತೆ ಅಂದರೆ ತೆಂಗಿನಕಾಯಿ ಬದಲಾಗಿ ಇದು ಬೇಯಿಸ್ಕೊಂಡಿರೋ ಮಿಶ್ರಣನೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ರುಬ್ಬಿ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ಸಾಂಬಾರು ಮಾಡೋದಕ್ಕೆ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನು ಬೇಕಾದ್ರೂ ಹಾಕೋಬೋದು. ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಡೈರೆಕ್ಟಾಗೇ ನೀವು ಸಾಂಬಾರ್ಗೆ ಬೇಯಿಸಿರೋವಂಥ ಮಿಶ್ರಣಕ್ಕೇ ರುಬ್ಕೊಂಡಿರೋವಂಥ ಮಸಾಲೆನ ಹಾಕಿ ಆಮೇಲಾದರೂ ಮೇಲೊಗ್ಗರಣೆ ಕೊಡ್ಬೋದು. ನೀವು ಕುಕ್ಕರ್ನಲ್ಲೇ ಬಿಡ್ತೀರಾ ಸಾಂಬಾರು ಅನ್ನೋದಾದರೆ. ನಾನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತೀನಿ, ಹಾಗಾಗಿ ಅದೇ ಪಾತ್ರೆಯಲ್ಲಿ ಸ್ವಲ್ಪ ಒಗ್ಗರಣೆನೂ ಸಹ ಹಾಕಿಬಿಟ್ಟು ಆಮೇಲೆ ಮಿಕ್ಕಿದೆಲ್ಲನೂ ಮಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಕರಿಬೇವಿನ ಸೊಪ್ಪಿನ ಪೌಡರ್ನು ಸಹ ಸೇರಿಸಿದ್ದೀನಿ. ಪೌಡರ್ ಅಂದರೆ ಕರಿಬೇವನ್ನ ಚೆನ್ನಾಗಿ ಹುರಿದು ಪುಡಿ ಮಾಡಿ ಇಟ್ಕೊಳ್ಳೋದು ಅಷ್ಟೇ, ಅದನ್ನೇ ಕರಿಬೇವಿನ ಪೌಡರ್ ಅಂತ ನಾನು ಹೇಳ್ತೀನಿ. ಇದು ರುಬ್ಕೊಂಡಿದ್ದಂಥ ಮಸಾಲಾನ ಹಾಕಿ ಬೇಯಿಸ್ಕೊಂಡಿದ್ದಂಥ ಮಿಶ್ರಣ, ಎಕ್ಸ್ಟ್ರಾ ನೀರು ಬೇಕಿದ್ದರೆ ನೀವು ಹಾಕ್ಕೋಬೋದು. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಸಾಂಬಾರ್ದು ಗಟ್ಟಿ ಅಥವಾ ತೆಳು ಎಷ್ಟು ಬೇಕು ಅಂತ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿದ್ರೆ ಪಾಲಕ್ ಸೊಪ್ಪು ಮತ್ತು ಆಲೂಗೆಡ್ಡೆ ಸಾರು ರೆಡಿ. ನಾನು ಯೂಶ್ವಲಿ ಯಾವುದೇ ಸೊಪ್ಪಿನ ಸಾರಿಗೂ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಅಷ್ಟಾಗಿ ಹಾಕಲ್ಲ, ಹಾಗಾಗಿ ಈ ಸೊಪ್ಪಿನ ಸಾರಿಗೂ ನಾನು ಹಾಕಿಲ್ಲ. ಸಾಂಬಾರು ಚೆನ್ನಾಗಿ ಕುದ್ದಿದೆ. ಇವತ್ತು ರಾತ್ರಿ ಮಾಡ್ತಾ ಇರೋದ್ರಿಂದ ಸಾರು ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಸೊ ಮುದ್ದೆ ನನಗೆ ಬಿಸಿ ಬಿಸಿ ಮುದ್ದೆನೇ ಆಗಬೇಕು. ನನಗೆ ಪ್ರಿಪೇರ್ ಮಾಡಿಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕಿಡೋದು ಅಷ್ಟೆಲ್ಲ ನನಗೆ ಇಷ್ಟ ಆಗಲ್ಲ. ಆಮೇಲೆ ಸ್ವಲ್ಪ ಸಾಫ್ಟಾಗಿರಬೇಕು ಮುದ್ದೆ ನನಗೆ. ಅದರಲ್ಲೂ ಇವಾಗಂತೂ ನನಗೆ ಒಂದು ವೀಕಿಂದ ವಿಸ್ಡಮ್ ಟೂತ್ ಎಕ್ಸ್ಟ್ರಾಕ್ಷನ್ ಮಾಡಿಸ್ದಾಗ್ಲಿಂದ ಯಾವುದೇ ಗಟ್ಟಿ ಪದಾರ್ಥ ತಿನ್ನೋದಕ್ಕೆ ಆಗ್ತಾಯಿಲ್ಲ. ಸ್ಟಿಚಸ್ ಎಲ್ಲ ಹಾಕಿದಾರಲ್ಲ ಬಾಯಲ್ಲಿ, ಹಾಗಾಗಿ ಸೊ ಸಾಫ್ಟಾಗಿ ಮುದ್ದೆ ಮಾಡ್ಕೊಳ್ಳೋಣ ನಾನು ಒಬ್ಳಿಗೆ ಅಂತ ಅಂದ್ಬಿಟ್ಟು. ಏಕೆಂದರೆ ಹಿತೈಷ್ನ ಓದ್ಸೋಕ್ಕೆ ಕೂರಿಸಿದ್ದೆ ನಾನು. ಅವನು 9 ಗಂಟೆವರೆಗೂ ಓದ್ತಾ ಇರ್ತಾನೆ. 9 ಗಂಟೆ ಮೇಲೆ ಅವನಿಗೆ ಮುದ್ದೆ ಒಟ್ಟಿಗೆ ಮಾಡಿದ್ರೆ ಅವನಿಗೂ ತಿನ್ನಿಸ್ಬೇಕು, ಜೊತೆಗೆ ನಾನು ತಿನ್ನಬೇಕು. ಅವ್ನಿಗಿನ್ನೂ ಮುದ್ದೆ ಅಷ್ಟಾಗಿ ಕೊಟ್ಟರೆ ಒಂದು ಅರ್ಧ ತಿಂತಾನೆ, ಒಂದು ಅರ್ಧ ಬಿಡ್ತಾನೆ. ಹಾಗಾಗಿ ನಾನು ಒಬ್ಳಿಗೆ ಫಸ್ಟು ಒಂದು 8:30 ಹಾಗೆ ಮುದ್ದೆ ಮಾಡಿಕೊಂಡು ತಿನ್ಕೊಬಿಟ್ರೆ ಆಮೇಲೆ ಪ್ರದೀಪ್ಗೆ ಮತ್ತು ಹಿತೇಶ್ಗೆ ಒಟ್ಟಿಗೆ ಇನ್ನೆರಡು ಮುದ್ದೆನ ಆಮೇಲೆ ಪ್ರಿಪೇರ್ ಮಾಡ್ಬೋದು ಅಂತ ಇಲ್ಲಿ ಒಂದು ಸಣ್ಣ ಲೋಟ ಅಳತೆ ತೊಗೊಂಡಿದ್ದೀನಿ ನಾನು. ಅದರಲ್ಲಿ 1.5 ಲೋಟ ಆಗುವಷ್ಟು ನೀರಿಗೆ ಸ್ವಲ್ಪ ಉಪ್ಪು, ಉಪ್ಪೇನಕ್ಕೆ ಹಾಕಬೇಕು ಅಂದರೆ ಮುದ್ದೆ ಗಂಟಾಗಲ್ಲ ಅನ್ನೋ ಕಾರಣಕ್ಕೆ ಮಾತ್ರ ಉಪ್ಪು ಹಾಕ್ತೀನಿ ನಾನು ಅಷ್ಟೇ. 1 ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನು ಸಹ ಹಾಕಿ ಚೆನ್ನಾಗಿ ಅದು ಗಂಜಿ ಪ್ರಿಪೇರ್ ಮಾಡ್ಕೋಬೇಕು. ಚೆನ್ನಾಗಿ ಅದು ಸ್ವಲ್ಪ ಗಟ್ಟಿ ಆಗ್ತಾಯಿದ್ದ ಹಾಗೆಯೇ ಯಾವ ಲೋಟದಲ್ಲಿ ನೀರು ಹಾಕಿದ್ದೆ ನೋಡಿ, 1.5 ಲೋಟ ಆಗುವಷ್ಟು, ಅದೇ ಲೋಟದಲ್ಲಿ 3/4 ಲೋಟ ಆಗುವಷ್ಟು ರಾಗಿ ಹಿಟ್ಟನ್ನು ಸೇರಿಸಿದ್ದೀನಿ. ನಾನು ಸ್ವಲ್ಪ ಸಣ್ಣ ಮುದ್ದೆನೇ ಪ್ರಿಫರ್ ಮಾಡೋದು ನೈಟ್ ಹೊತ್ತು. ನಂಗೆ ತುಂಬ ದಪ್ಪ ಮುದ್ದೆ ಎಲ್ಲ ಇಷ್ಟ ಆಗಲ್ಲ. ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ 3/4 ಲೋಟ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕಿಬಿಟ್ಟು ಫಸ್ಟೇ ನೀಟಾಗಿ ಕಲಿಸ್ತಾ ಇದ್ದೀನಿ ನಾನು. ಏಕೆಂದರೆ ಕರೆಕ್ಟಾಗಿ ಆಗುತ್ತೆ ಇದು ಅಳತೆ. ಅಂದರೆ 1:2 ಅಳತೆ. ಒಂದು ರಾಗಿ ಹಿಟ್ಟು ತೊಗೋತೀರಾ ಅಂದರೆ ಅದಕ್ಕೆ 2ರಷ್ಟು ನೀರು. ಉಪ್ಪಿಟ್ಟಿಗೆಲ್ಲ ನಾವು ಯಾವ ರೀತಿ ಹಾಕ್ತೀವಿ ನೋಡಿ, ಅದೇ ರೀತಿಯೇ ರಾಗಿ ಮುದ್ದೆಗೂ ಹಾಕಬೇಕು ಅಷ್ಟೇ. ಫಸ್ಟೇ ಈ ರೀತಿ ಗಂಟು ಹಾಕಿ ಗಂಟಿಲ್ದೇ ಈ ರೀತಿ ನೀಟಾಗಿ ಕಲಿಸ್ಬಿಟ್ರೆ ನಮಗೆ ಆಮೇಲೆ ತಿರ್ವೋದು ಕಷ್ಟ ಅಷ್ಟಿರೋದಿಲ್ಲ. ಸೊ ಎರಡೂ ಯಾವ ರೀತಿನಾದರೂ ಮಾಡ್ಬೋದು ನೀವು. ಫಸ್ಟೇ ಈ ರೀತಿ ಏನು ಗಂಟಿಲ್ಲದೆ ಇರೋ ರೀತಿಯಲ್ಲಿ ಕಲಿಸ್ಬಿಟ್ಟು ನೀಟಾಗಿ ಅದಕ್ಕೊಂದು ಅರ್ಧ ಚಮಚ ಆಗುವಷ್ಟು ತುಪ್ಪ, ಬೇಕಿದ್ದರೆ ಮೇಲ್ಗಡೆ ನೀರನ್ನು ಚಿಮುಕಿಸ್ಬಿಟ್ಟು ಈ ರೀತಿ ಲಿಡ್ನ ಕ್ಲೋಸ್ ಮಾಡಿ ಒಂದು 3 ಮಿನಿಟ್ಸ್ ಲೋ ಫ್ಲೇಮ್ ಮಾಡಿ ಬಿಟ್ಬಿಡ್ಬೇಕು. ಚೆನ್ನಾಗಿ ರಾಗಿ ಮುದ್ದೆ ಬೇಯಬೇಕು ಅದು. 3 ಮಿನಿಟ್ಸ್ ಆದಮೇಲೆ ನಾವು ಲಿಡ್ನ ಓಪನ್ ಮಾಡಿದ್ರೆ ನೀಟಾಗಿ ಅದು ಪ್ಯಾನ್ನಲ್ಲೇ ಉಂಡೆ ಕಟ್ತಾ ಇರುತ್ತೆ, ಎಲ್ಲೂ ಸಹ ಅಂಟೋದಿಲ್ಲ, ಪ್ಯಾನ್ಗೂ ಸಹ ನೀಟಾಗಿ ಆಗುತ್ತೆ ನೋಡಿ. ಒಂದು 3 ನಿಮಿಷಕ್ಕೆಲ್ಲ ರಾಗಿ ಮುದ್ದೆ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ, ಅಲ್ಲೇ ರೌಂಡ್ ರೌಂಡಾಗಿ ಟರ್ನ್ ಆಗ್ತಾ ಇದೆ. ನಿಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಅಂದರೆ ಕೈನ ಸ್ವಲ್ಪ ತೇವ ಮಾಡಿಕೊಂಡು ರಾಗಿ ಮುದ್ದೆನ ಮುಟ್ಟಿದ್ರೆ ಕೈಗೆ ಅಂಟೋದಿಲ್ಲ ಮುದ್ದೆ, ನೀಟಾಗಿ ರಿಮೂವ್ ಆಗುತ್ತೆ, ಉಂಡೆ ಕಟ್ಬೋದು. ಸೊ ಈ ರೀತಿ ಆದಾಗ ರಾಗಿ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತೇಳಿ. ಕರೆಕ್ಟಾಗಿ ಅಷ್ಟು ಮುದ್ದೆ ನಾನು ಎಷ್ಟು ಪ್ರಿಪೇರ್ ಮಾಡ್ಕೊಂಡಿದ್ದೆ ಅದನ್ನು ಒಂದು ತಟ್ಟೆಗೆ ನೀರನ್ನು ಹಾಕಿಬಿಟ್ಟು ಆ ನೀರನ್ನೆಲ್ಲ ಬಸಿದ್ಬಿಟ್ಟು ಇಲ್ಲಿ ಉಂಡೆ ಕಟ್ತಾ ಇದ್ದೀನಿ ರಾಗಿ ಮುದ್ದೆ. ಏಕೆಂದರೆ ಅಂಟಬಾರ್ದು ಅದು ಡೈರೆಕ್ಟಾಗಿ ಬಿಸಿ ತಟ್ಟೆಗೆ ಹಾಕಿದ್ರೆ ಅಂತ ಅಂದ್ಬಿಟ್ಟು ನೀಟಾಗಿ ಉಂಡೆ ಕಟ್ಟಿ ನೋಡಿ ಈ ರೀತಿ ಸರ್ವ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಬಿಸಿ ಬಿಸಿ ಪಾಲಕ್ ಸೊಪ್ಪು ಆಲೂಗಡ್ಡೆ ಸಾಂಬಾರು ಸಖತ್ತಾಗಿತ್ತು. ಮುದ್ದೆ ಮಾತ್ರ ಎಷ್ಟು ಸಾಫ್ಟಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಬಾಯಿಗೆ ಹಾಕಿದ್ರೇ ಸಾಕು, ಯಾವುದೇ ತೊಂದರೆ ಇಲ್ಲದೇ ಒಳಗಡೆ ಹೋಗ್ತಾಯಿತ್ತು, ಅಷ್ಟು ಸಾಫ್ಟಾಗಿತ್ತು. ನನಗೆ ಈ ರೀತಿ ಇರಬೇಕು ಸಾಫ್ಟ್ ಮುದ್ದೆ, ನನಗೆ ಗಟ್ಟಿ ಮುದ್ದೆ ತಿಂದ ಅಭ್ಯಾಸನೇ ಇಲ್ಲ. ಸೊ ನಿಮಗೆ ಹೇಗೆ ಅನುಕೂಲ ಆ ರೀತಿ ಮಾಡಿಕೊಂಡು ತಿನ್ಬೋದು. ಬೇರೆಯವರ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ನಾವು ಮಾಡಿದಾಗೆ ಆ ಥರ ಎಲ್ಲ ಏನೂ ಇರಲ್ಲ ಅಲ್ವಾ. ಸೊ ನಾನು ಮುದ್ದೆ ತಿಂದು ಒಂದು ಅರ್ಧ ಗಂಟೆ ಅವನ ಜೊತೆನೇ ಓದಿಸ್ತಾ ಕೂತಿದ್ದೆ. ಆಮೇಲೆ ಪ್ರದೀಪ್ ಸಹ ಆಫೀಸಿಂದ ಬಂದರು. ಇಬ್ರಿಗೂ, ಪ್ರದೀಪ್ಗೆ ಮತ್ತು ಹಿತೇಶ್ಗೆ ಇಲ್ಲಿ 2 ಮುದ್ದೆ ಮಾಡ್ತಾಯಿದ್ದೀನಿ. ಚಿಕ್ಕದಾಗಿ ಹಿತೇಶ್ಗೆ ಒಂದು ಮುದ್ದೆ, ಪ್ರದೀಪ್ಗೆ ಒಂದು ಸ್ವಲ್ಪ ಮುದ್ದೆನ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ಈ ರೀತಿ ಪ್ರಿಫರ್ ಮಾಡ್ತೀನಿ. ಕೆಲವೊಬ್ಬರು ಅಯ್ಯೋ ಎರಡೆರಡು ಕೆಲಸ ಇದು, ಹಾಕ್ಬಿಟ್ಟು ಒಟ್ಟಿಗೆ ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ರೆ ತಿನ್ಕೋತಾರಲ್ವ ಅಂತ ಅಂದರೆ, ಹಾಟ್ ಬಾಕ್ಸಿಗೆ ಹಾಕಿದ್ರೆ ನೀವು ಎಷ್ಟೇ ತೆಳು ಮುದ್ದೆ ಮಾಡಿದರೂ ಅದು ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ಅದು ಸ್ಮೂತ್ ಅಂತ ಅನಿಸಲ್ಲ. ಮುದ್ದೆ ಯಾವತ್ತಿದ್ರೂ ನನ್ನ ಪ್ರಕಾರ ಬಿಸಿ ಬಿಸಿ ತಿನ್ಬಿಡಬೇಕು, ಆವಾಗಷ್ಟೇ ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು night dinner preparation. Next day morning ಬೆಳಗ್ಗೆ ತಿಂಡಿಗೆ ನಾನು ಬಿಸಿಬೇಳೆಭಾತ್ ಮಾಡ್ತಾಯಿದ್ದೆ. ಸೊ ಇಲ್ಲಿ ಬಿಸಿಬೇಳೆಭಾತ್ ಮಾಡೋದಕ್ಕೆ ನಾನು ಆಲ್ರೆಡಿ ಕುಕ್ಕರ್ನಲ್ಲಿ ಅರ್ಧ ಕಪ್ ಬೇಳೆ, 1 ಕಪ್ ಅಕ್ಕಿ, ಜೊತೆಗೆ ಅದಕ್ಕೆ ಒಂದಷ್ಟು ತರಕಾರಿಗಳು, ಕ್ಯಾರೆಟು, ಬೀನ್ಸು, ಒಣ ಬಟಾಣಿ ನೆನೆಸಿರೋ ಅಂಥದ್ದು ಮತ್ತು ಆಲೂಗೆಡ್ಡೆ ಇವಿಷ್ಟನ್ನು ಹಾಕಿ ಕೂಗಿಸಿ ಇಟ್ಟಿದ್ದೀನಿ. 1 ಕಪ್ ನಾವು ಯಾವ ಕಪ್ನಲ್ಲಿ ಅಕ್ಕಿ ಮತ್ತು ಬೇಳೆ ಎಲ್ಲ ಅಳತೆ ಮಾಡ್ತೀವೋ ಅದೇ ಕಪ್ನಲ್ಲಿ 6 ಕಪ್ ನೀರು, ಒಂದು ಅರ್ಧ ಚಮಚ ಅರಿಶಿನ ಪುಡಿನ ಹಾಕಿಬಿಟ್ಟು ಒಂದು ವಿಸಲ್ ಕೊಟ್ಟು ಬೇಯಿಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಅದು ಆ ಪ್ರೆಷರ್ ಹೋಗೋ ಅಷ್ಟರಲ್ಲಿ ಈ ಕಡೆ ಬಿಸಿಬೇಳೆ ಭಾತಿಗೆ ಒಂದು ಮಸಾಲೆ ಒಗ್ಗರಣೆ ಪ್ರಿಪೇರ್ ಮಾಡಬೇಕು. ಎಣ್ಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಇಂಗು ಮೇಯ್ನು ಬಿಸಿಬೇಳೆಭಾತ್ಗೆ ಮಿಸ್ ಮಾಡಬಾರ್ದು. ಇಂಗನ್ನು ಹಾಕಿ ಈರುಳ್ಳಿ, ಕ್ಯಾಪ್ಸಿಕಮ್ಮು ಮತ್ತು ಟೊಮ್ಯಾಟೊ, ಅರ್ಧ ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಒಂದು ಈರುಳ್ಳಿ, ಒಂದು ಟೊಮ್ಯಾಟೊನ ಹಾಕಿ ಒಂದು 1/4 ಕಪ್ ಆಗುವಷ್ಟು ಹುಣಸೆ ಹುಳಿನೂ ಸಹ ಸೇರಿಸಿ ಕ್ಯಾಪ್ಸಿಕಮ್ ಸ್ವಲ್ಪ ಸಾಫ್ಟ್ ಆದ ನಂತರ ಇದಕ್ಕೆ ಬಿಸಿಬೇಳೆಭಾತದ್ದು ಪೌಡರ್ ಮಸಾಲ ಬರುತ್ತೆ ನೋಡಿ, ಅದನ್ನು ಹಾಕಿದ್ದೀನಿ. ನಾನು ರೈಸ್ ಕ್ವಾಂಟಿಟಿ ನೋಡಿಕೊಂಡು 2 ಪ್ಯಾಕೆಟನ್ನು ಹಾಕಿದ್ದೀನಿ. ನೀವು ಬೇಕಿದ್ದರೆ ಜಾಸ್ತಿ ಬೇಕಾದ್ರೆ ಹಾಕೋಬೋದು. ನಾನಿದು ಅಪರೂಪ ತಿಂಗ್ಳಿಗೆ ಒಂದು ಸಲ ಮಾಡ್ತೀನಿ ಅಷ್ಟೇ ಬಿಸಿಬೇಳೆಭಾತು. ಹಾಗಾಗಿ ನಾನು ಯಾವಾಗಲೂ ರೆಡಿಮೇಡ್ ಪ್ಯಾಕೆಟ್ನೇ ತಂದು ಮಾಡೋದು. ತಿಂಗ್ಳಿಗೆ ಒಂದು ಸಲ ಮಾಡೋದಕ್ಕೆ ನಾವು ಮನೆಯಲ್ಲೇ ಕೆಜಿಗಟ್ಟಲೆ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಅದು ಸರಿ ಬರಲ್ಲ ಅಂತ ಅಂದ್ಬಿಟ್ಟು ನಾನು ಯಾವತ್ತೂ ಅಷ್ಟಾಗಿ ಬಿಸಿಬೇಳೆಭಾತಾಗಲಿ ವಾಂಗಿಭಾತ್ ಪೌಡರ್ ಆಗಲಿ ಅದೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಸೊ ಇವಾಗ ರೆಡಿ ಮಾಡಿಟ್ಕೊಂಡಿರೋವಂಥ ಮಸಾಲನ ಬೇಯಿಸ್ಕೊಂಡಿರೋವಂಥ ಅಕ್ಕಿ, ಬೇಳೆ, ತರಕಾರಿ ಮಿಶ್ರಣಕ್ಕೆ ಹಾಕಿ ಅದಕ್ಕೆ ಎಕ್ಸ್ಟ್ರಾ ನೀರನ್ನು ಸಹ ಸೇರಿಸ್ತಾ ಇದ್ದೀನಿ. ಏಕೆಂದರೆ ಬಿಸಿಬೇಳೆಭಾತ್ ಅಂದರೆ ಸ್ವಲ್ಪ ತೆಳುವಾಗೇ ಇರಬೇಕಲ್ವ. ನಾವು ಎಷ್ಟೇ ತೆಳುವಾಗಿ ಮಾಡಿದ್ರೂ ಆಮೇಲೆ ಅದು ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಫಸ್ಟೇ ತೆಳುವಾಗಿ ಮಾಡಿದ್ರೆ ನಾನು ಲಂಚ್ ಬಾಕ್ಸ್ಗೂ ಪ್ಯಾಕ್ ಮಾಡಬೇಕು. ಕರೆಕ್ಟಾಗಿ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡಿದಾಗ ಮಧ್ಯಾಹ್ನಕ್ಕೂ ಕರೆಕ್ಟ್ ಆಗುತ್ತೆ. ಆಮೇಲೆ ನಾವು ತಿಂಡಿ ತಿನ್ಬೇಕಾದ್ರೂ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಕರೆಕ್ಟಾಗಿ ಹದದಲ್ಲಿರುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಫಸ್ಟೇ ನೀರು ಹಾಕ್ಕೊತೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಸೇರಿಸ್ಬೇಕು. ಬಿಸಿಬೇಳೆಭಾತಲ್ಲಿ ಎಲ್ಲ ಟೇಸ್ಟೂ ಈಕ್ವಲ್ ಆಗೇ ಸಿಗ್ತಾ ಇರಬೇಕು ನಮಗೆ. ಉಪ್ಪು, ಹುಳಿ, ಖಾರ ಸಿಹಿ ಎಲ್ಲನೂ ಇರಬೇಕು ಬಿಸಿಬೇಳೆಬಾತು, ಆವಾಗಷ್ಟೇ ಚೆನ್ನಾಗಿ ಅನಿಸುತ್ತೆ. ಬೆಲ್ಲನೂ ಸ್ವಲ್ಪ ಹಾಕಿದ ನಂತರ ಫೈನಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಣ ಕೊಬ್ಬರಿ ತುರಿನ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದರೆ ಸಾಕು. ಆಲ್ರೆಡಿ ಮಸಾಲೆನೂ ಬೆಂದಿರುತ್ತೆ, ಅಕ್ಕಿ ಬೇಳೆನೂ ಬೇಯಿಸ್ಕೊಂಡಿರ್ತೀವಿ, ಜಾಸ್ತಿ ಏನು ಎಕ್ಸ್ಟ್ರಾ ಮತ್ತೆ ಮತ್ತೆ ಕುದಿಸ್ಬೇಕು ಅಂತೇನಿಲ್ಲ. ಸೊ ಇವಾಗ ಬಿಸಿಬೇಳೆಬಾತ್ ರೆಡಿಯಾಗಿದೆ. ಬಿಸಿಬೇಳೆಬಾತ್ ಇಷ್ಟ ಇಲ್ಲ ಅಂತ ಅಂದವ್ರು ಯಾರೂ ಇಲ್ಲ ಅಂತ ಅನ್ಕೋತೀನಿ. ನನಗಂತೂ ಫೇವ್ರೆಟ್ ಬಿಸಿಬೇಳೆಬಾತು. ಹಾಗಂಥೇಳಿ ಪದೇ ಪದೇ ಅದನ್ನೇ ಮಾಡ್ಕೊಂಡು ತಿನ್ನೋದಕ್ಕೂ ಬೇಜಾರು. ಕೆಲವೊಬ್ಬರು ಅಯ್ಯೋ ಇದೇನು ಬಿಸಿಬೇಳೆಬಾತ್ ಅಷ್ಟು ಇಷ್ಟಪಡ್ತೀರಾ, ಒಳ್ಳೆ ಅನ್ನ ಸಾಂಬಾರು ಥರ ಇರುತ್ತೆ ಅಂತ ಅಂತಾರೆ. ಅವ್ರವ್ರ ಇಷ್ಟ ಅದು. ಅದ್ರ ಟೇಸ್ಟೇ ಬೇರೆ, ಇದ್ರ ಟೇಸ್ಟೇ ಬೇರೆ. ಬಿಸಿ ಬಿಸಿ ಆಗಿರುವಂಥ ಈ ಬಿಸಿಬೇಳೆಬಾತಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ಖಾರ ಬೂಂದಿನೋ ಮಿಕ್ಸ್ಚರೋ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಸೊ ಫಸ್ಟು ಹಿತೈಷ್ಗೆ ಕೊಟ್ಟೆ 7:45 ಹಾಗೆಯೇ. ಅವನೂ ಸಹ ಇಷ್ಟಪಟ್ಟು ತಿಂದ. ಫಸ್ಟೆಲ್ಲ ತೊಗೊಂಡೋಗ್ತಾ ಇರಲಿಲ್ಲ ಲಂಚ್ ಬಾಕ್ಸಿಗೆ, ಗಟ್ಟಿಯಾಗುತ್ತೆ ಬೇಡ ಮಮ್ಮಿ ಅಂತ. ಸೊ ಇವಾಗ ಸ್ವಲ್ಪ ತೊಗೊಂಡು ಹೋಗ್ತಾ ಇದ್ದಾನೆ. ನಾನು ಇಲ್ಲಿ ಸ್ವಲ್ಪ ಆರಿದ ನಂತರ ಟೇಸ್ಟ್ ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಬಿಸಿಬೇಳೆಬಾತು. ನೀವು ಯಾವ ರೀತಿ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನಾನು ಸಿಗ್ತೀನಿ ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಟೇಕ್ ಕೇರ್.